ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪರಮಾತ್ಮ ಇಡೀ ಪ್ರಪಂಚವನ್ನ ನಾವು ಒಂದ್ಸಲ ನೋಡಿದ್ರೆ ನಮ್ಗೆ ಯೋಗ ಇಲ್ಲ ಅಂತ ಹೇಳ್ತಾ ಇರ್ತೀವಿ, ಅಥವಾ ಯೋಗಿಗಳನ್ನ ನೋಡಿ ಸಂತೋಷ ಪಡ್ತಾ ಇರ್ತೀವಿ, ಎಷ್ಟೊಂದು ಸಾಧನೆ ಮಾಡಿದ್ದೀರಾ ಅಂತ ಹೇಳ್ತಾ ಇರ್ತೀವಿ. ಹಾಗೆ ಯೋಗ್ಯತೆ ಅನ್ನೋ ಪದವನ್ನ ಬಳಸ್ತಾ ಇರ್ತೀವಿ. ಅಂತಹ ಯೋಗವನ್ನ ಬರ್ಸ್ಕೊಳ್ಬೇಕು, ಅಂತಹ ಯೋಗ್ಯತೆಯನ್ನ ನಾವು ಬರ್ಸ್ಕೊಳ್ಬೇಕು. ಆ ಯೋಗದಲ್ಲಿ ಪರಮಾತ್ಮ ಇರ್ತಾನೆ, ಅವನು ಯೋಗ ನಿದ್ದೆ ಮಾಡ್ತಾ ಇರ್ತಾನೆ, ಮಾಯೆಯನ್ನ ಸೃಷ್ಟಿ ಮಾಡ್ತಾ ಇರ್ತಾನೆ. ಈ ಚಾತುರ್ಮಾಸ ಅಂತ ಹೇಳುವಾಗ ನಾವು ಪರಮಾತ್ಮ ಯೋಗ ನಿದ್ದೆಗೆ ಜಾರಿರ್ತಾನೆ. ಯೋಗ ನಿದ್ದೆಯಿಂದ ಇಡೀ ಪ್ರಪಂಚದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ತಿಳ್ಕೊಳ್ತಾರೆ. ಅವನು ಕಣ್ಬಿಟ್ಟು ನೋಡ್ಬೇಕು ಅಂತಲ್ಲ, ನಮಗೆ ಭಗವಂತ ನಿದ್ದೆ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಮಾಯೆಯನ್ನ ಸೃಷ್ಟಿ ಮಾಡಿ ನಾವ್ ಏನ್ ಮಾಡ್ತಾ ಇದೀವಿ, ಅಲ್ಲಿ ಒಳ್ಳೇದನ್ನ ಮಾಡ್ತಾ ಇದೀವ, ಕೆಟ್ಟದನ್ನ ಮಾಡ್ತಾ ಇದೀವ ಅನ್ನೋದನ್ನ ತಿಳ್ಕೊಳ್ತೀವಿ. ಈಗ ನಾವು ಸುಳ್ಳು ಹೇಳ್ತೀವಿ ಮನೇಲಿ, ಯಾರೋ ಮಲಗಿದ್ರೆ ಅಥವಾ ಟಿವಿ ನೋಡ್ತಾ ಇದ್ರೆ ಅಥವಾ ಇನ್ನೇನೋ ಕೆಲಸ ಮಾಡ್ತಾ ಇದ್ರೆ ನಾವು ಮಾಡೋ ಚೇಷ್ಟೆಗಳು ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ. ಅವ್ರು ನಿದ್ದೆ ಮಾಡ್ತಾ ಇದ್ದಾರೆ ಅಂತ, ಅವ್ರು ನಮ್ ನೋಡ್ತಾ ಇಲ್ಲ ಅಂತನೋ ನಮಗ್ ಇಷ್ಟ ಬಂದಾಗ ಆಡ್ತಾ ಇರ್ತೀವಿ. ಆದ್ರೆ ಅದು ಸುಳ್ಳಾಗಿರುತ್ತೆ. ಪರಮಾತ್ಮ ನೋಡ್ತಾ ಇರ್ತಾನೆ ನಾವು ಮಾಡ್ತಕ್ಕಂಥದ್ದು ಎಲ್ಲವನ್ನು ಸಹ. ಆ ಯೋಗವನ್ನ ಬರೆಸ್ಕೊಳ್ಳೋಕೆ ಯೋಗ್ಯತೆ ಬೇಕು. ಅಂತಹ ಯೋಗ್ಯತೆ ನಮ್ಗೆ ಇದೆಯಾ ಇಲ್ವಾ ಅನ್ನೋದು ಅವನ ಯೋಗ ನಿದ್ರೆಯಿಂದಲೇ ನೋಡ್ತಾ ಇರ್ತಾನೆ. ಸೊ ಅಂತಹ ಯೋಗವನ್ನ ನಾವು ಬರ್ಸ್ಕೊಳ್ಬೇಕು ಅನ್ನೋದಾದ್ರೆ ನಮ್ಮ ನಡೆ ನುಡಿ ಆಚಾರ ಕಾರ್ಯಗಳೆಲ್ಲವೂ ಸಹ ಒಳ್ಳೆಯದ್ರಿಂದ, ಒಳ್ಳೆಯ ಭಾವನೆಯಿಂದ ಇರಬೇಕು. ಒಳ್ಳೆಯ ಮೌಲ್ಯಯುತವಾದ ಜೀವನವನ್ನ ನಾವು ಮಾಡ್ಬೇಕಾಗುತ್ತೆ. ಯೋಗೋ ಯೋಗವಿದ ಅಂದ್ರೆ ಯೋಗಕ್ಷೇಮವನ್ನ ನೋಡ್ಕೊಳ್ತಕ್ಕಂಥದ್ದು, ಎಲ್ಲರ ಯೋಗಕ್ಷೇಮವನ್ನ ಅವನೇ ನೋಡ್ಕೊಳ್ತಾ ಇರ್ತಾನೆ. ಯಾರು ಯೋಗದಲ್ಲಿ ಬದುಕ್ತಾ ಇರ್ತಾರೋ, ಯಾರು ಭಗವಂತನ ಕೃಪೆ ಬೇಕು ಅಂತ ಬಯಸ್ತಾ ಇರ್ತಾರೋ, ಸಾತ್ವಿಕ ಜೀವನವನ್ನ ಮಾಡ್ತಾ ಇರ್ತಾರೋ, ಸತ್ಯ ಧರ್ಮದಲ್ಲಿ ನಡೀತಾ ಇರ್ತಾರೋ, ಅವರ ಯೋಗಕ್ಷೇಮವನ್ನು ಭಗವಂತ ನೋಡ್ಕೊಳ್ತಾ ಇರ್ತಾನೆ. ನಮಗೆ ದುಡ್ಡಿಲ್ದೇ ಇರಬಹುದು, ಅದೇ ಮರ್ಯಾದೆ ಇರುತ್ತೆ, ಘನತೆ ಇರುತ್ತೆ, ಗೌರವ ಇರುತ್ತೆ, ಸ್ವಾಭಿಮಾನ ಇರುತ್ತೆ. ಇದು ಹೀಗೆ ಇರಬೇಕು ನಮ್ಮ ಜೀವನ ಅನ್ನೋ ಒಂದು ಗೆರೆಯನ್ನ, ಒಂದು ಸರ್ಕಲ್ ಅನ್ನ ನಾವು ಹಾಕೊಂಡಿರ್ತೀವಿ. ಸೊ ಅಂತಹವರನ್ನ ಭಗವಂತ ನೋಡ್ತಾ ಇರ್ತಾನೆ. ಅಂತಹವರ ಜೊತೆ ಇದ್ದು ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಾ ಇರ್ತಾನೆ. ಅವ್ರಿಗೆ ಒಂದು ಹಣದ ಸಮಸ್ಯೆ ಅಂತ ಇದ್ರು, ಒಂದು ಆರೋಗ್ಯ ಸಮಸ್ಯೆ ಅಂತ ಇದ್ರು, ಅವ್ರಿಗೆ ಯಾವ ಸಮಯಕ್ಕೆ ಏನು ಬೇಕೋ ಅದನ್ನ ಒದಗಿಸ್ತಾ ಇರ್ತಾನೆ. ಆ ಪರೀಕ್ಷೆಯನ್ನ ಒಡ್ಡಿರ್ತಾರೆ. ಇಂತಹ ಸಂದರ್ಭದಲ್ಲೂ ಇವರು ಇಂಥದ್ದನ್ನ ಕಾಪಾಡ್ಕೊಳ್ತಾರ ಇಲ್ವಾ ಅನ್ನೋ ಒಂದು ಮಾಯೆಯನ್ನು ಸೃಷ್ಟಿ ಮಾಡಿ ಅದನ್ನ ಪರೀಕ್ಷಿಸ್ತಾ ಇರ್ತಾನೆ. ಹಾಗಾಗಿ ನಾವು ಬರೀ ದುಡ್ಡೇ, ಬರೀ ಇನ್ನೇ ಸವಲತ್ತುಗಳು ಬೇಕು ಅಂತ ನಾವು ಬಯಸೋದಕ್ಕಿಂತ ನಾವು ಹೇಗ್ ನಡ್ಕೊಂತಾ ಇದ್ದೀವಿ, ಯಾವ ಸಂದರ್ಭದಲ್ಲಿ ಹೇಗಿರ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅದು ದುಡ್ಡಿರುವಾಗಿರ್ಬೋದು, ಅನಾರೋಗ್ಯ ಬಂದಾಗಿರ್ಬೋದು, ದುಡ್ಡು ಇಲ್ಲದೆ ಇರುವಾಗಿರ್ಬಹುದು, ಯಾವುದೋ ಒಂದು ಕಷ್ಟ ಅಂತ ಬಂದಾಗಿರ್ಬೋದು. ಎಂತಹ ಒಂದು ಸಂದರ್ಭದಲ್ಲೂ ನಾವು ನಮ್ಮ ನಿಯಮಗಳನ್ನ, ನಿಷ್ಠೆಗಳನ್ನ, ನಮ್ಮ ಒಂದು ಧರ್ಮವನ್ನ ಬಿಡದೆ ನಾವು ಕಾಪಾಡ್ಕೊಂಡು ಬರ್ತಾ ಇರ್ತೀವೋ ಅದೇ ನಮ್ಮ ಯೋಗ್ಯತೆ ಆಗಿರುತ್ತೆ.
ಸೊ ಆ ಯೋಗ್ಯತೆಗೆ ಅನುಗುಣವಾಗಿ ಪರಮಾತ್ಮ ನಮ್ಗೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ನಿರ್ಧಾರ ಮಾಡ್ತಾರೆ. ನಾವು ಒಂದು ಸಲಕ್ಕೆ ಒಂದೊಂದು ಸಲ ಒಂದೊಂದ್ ತರ ಆಡ್ತಾ ಇದ್ದೀವಿ, ಏನು ಮಾಡಕ್ಕಾಗಲ್ಲ. ಇವಾಗಿನ ಜೀವನ ಎಲ್ಲವನ್ನ ಒಪ್ಕೊಳ್ಬೇಕಾಗುತ್ತೆ. ಕಾಲ ಹೆಂಗ್ ಬಂದ್ರೆ ಹಂಗ ಹೋಗ್ಬೇಕು ಅಂತ ಅನ್ಕೊಂಡ್ಬಿಡ್ತೀವಿ. ಆದ್ರೆ ಹಂಗ ಹೋದಾಗ ಅಂಥದ್ದೇ ಒಂದು ಯೋಗ್ಯತೆ ನಮಗ್ ಬಂದಿರುತ್ತೆ. ಅದಕ್ಕೆ ಪರಮಾತ್ಮನನ್ನ ಹೊಣೆ ಮಾಡೋ ಅವಶ್ಯಕತೆ ನಮಗಿರೋದಿಲ್ಲ. ಯಾಕಂದ್ರೆ ತುಂಬಾ ಜನ ಬೆಳಗ್ಗೆ ಪೂಜೆ ಮಾಡ್ತಾರೆ, ಮಧ್ಯಾಹ್ನ ಗಲಾಟೆ ಮಾಡ್ತಾರೆ, ರಾತ್ರಿ ಬಡ್ದಾಡ್ತಾರೆ, ಇನ್ನೇನೋ ಮಾಡ್ಕೊಂತ ಇರ್ತಾರೆ. ಒಂದು ದಿನಕ್ಕೆ ಹತ್ತಾರು ರೂಪವನ್ನ ಪಡ್ಕೊಳ್ತಕ್ಕಂತಹ ಭಕ್ತರನ್ನ ಪರಮಾತ್ಮ ಯಾವ ರೀತಿನಲ್ಲಿ ನೋಡ್ಬೇಕಾಗುತ್ತೆ ಹಾಗಾದ್ರೆ? ಮತ್ತೆ ನಾವು ಪರಮಾತ್ಮನ ನಿಂದಿಸ್ತಾ ಇರ್ತೀವಿ.